ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರವನ್ನ ತಲುಪಲಿದ್ದಾರೆ. ಆರು ಬಾರಿ ವಿಳಂಬ ಆದರೂ ಕೂಡ ಅಂದುಕೊಂಡಂತೆಯೇ ಈ ಕ್ಷಣದವರೆಗೆ ಈ ಗಗನಯಾನ ನಡೀತಾ ಇದೆ. Axiom four Shubhanshu ಸೇರಿದಂತೆ ಒಟ್ಟು ನಾಲ್ಕು ಜನ ಗಗನಯಾತ್ರಿಗಳು ಅವರನ್ನ ಹೊತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ I S S ಅನ್ನ ತಲುಪಲಿದೆ.
Five meters.
ಅರವತ್ತಕ್ಕೂ ಹೆಚ್ಚು ಪ್ರಯೋಗಗಳು, ಹದಿನಾಲ್ಕು ದಿನಗಳ ವಾಸ. ಇದರ ಜೊತೆ ಜೊತೆಗೆ ಭಾರತಕ್ಕೆ ಸಂಬಂಧಪಟ್ಟಂತೆ ಭಾರತೀಯರು ನಡೆಸ್ತಾ ಇರುವ ಪ್ರಯೋಗಗಳು ಕೂಡ ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಇದೆ. ಯಾವೆಲ್ಲ ಪ್ರಯೋಗಗಳನ್ನ shubhanshhu shukla ಅಲ್ಲಿ ನಡೆಸಲಿದ್ದಾರೆ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು, ನಿನ್ನೆ ಕರ್ನಾಟಕ ಪ್ರೈಮ್ ಟೈಮ್ ನಲ್ಲಿ ಇದರ ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಬೆಂಗಳೂರು, ಧಾರವಾಡ ಸೇರಿದಂತೆ ಕರ್ನಾಟಕದ ಕಾಂಟ್ರಿಬ್ಯೂಷನ್ ಕೂಡ ಈ ಸಂಶೋಧನೆಯಲ್ಲಿ ಇದೆ. ಯಾವ ರೀತಿ ಅದರ ಡೀಟೇಲ್ಸ್ ಅನ್ನ ಕೂಡ ಮುಂದಿನ ಹಂತದಲ್ಲಿ ನಮ್ಮ ಜೊತೆಗೆ ಜಾಯಿನ್ ಆಗಲಿರುವ ವಿಜ್ಞಾನಿಗಳು ವಿವರಿಸ್ತಾ ಹೋಗ್ತಾರೆ.
Two meters chop.
ಹಾಗೆ ಬಾಹ್ಯಾಕಾಶದಲ್ಲಿ ಭಾರತ ನಡೆಸ್ತಾ ಇರುವ ಈ ಸಂಶೋಧನೆಗಳು ಎಷ್ಟು ಮಹತ್ವವಾಗತ್ತೆ ಮುಂದಿನ ದಿನಗಳಲ್ಲಿ. ಅದರಲ್ಲೂ ವೀಕ್ಷಕರೇ, ನಿಮಗೆ ನೆನಪಿರಬೇಕು, ಎರಡ್ ಸಾವಿರದ ಇಪ್ಪತ್ತೇಳು ಭಾರತಕ್ಕೆ ಈ ಬಾಹ್ಯಾಕಾಶ ಯಾನದ ವಿಚಾರದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ವರ್ಷ. ಯಾಕಂದ್ರೆ ಈ ಬಾರಿ shubhanshhu shukla ಹೋಗಿದ್ದಾರೆ, ಆದ್ರೆ ಅಮೆರಿಕದ ಸಹಯೋಗದೊಂದಿಗೆ ಯಾತ್ರೆ ನಡೀತಾ ಇದೆ. ಭಾರತ ಇದನ್ನ ಏಕಾಂಗಿಯಾಗಿ ನೆರವೇರಿಸಬೇಕು ಅನ್ನೋ ಕನಸನ್ನ ಕಾಣ್ತಾ ಇದೆ. ಬಹುಶಃ ಎಲ್ಲವೂ ಅಂದುಕೊಂಡಂತಾದ್ರೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮತ್ತೊಂದು ಗಗನಯಾನ, ಅದರಲ್ಲಿ ಭಾರತದ ಮೇಲುಗೈ.
Dragon contact and soft capture complete.
ಎರಡ್ ಸಾವಿರದ ಇಪ್ಪತ್ತೇಳರ ಭಾರತದ ಆ ಸ್ವತಂತ್ರ ಗಗನಯಾನಕ್ಕೆ ಈಗ shubhanshhu shukla ಅವರು ಏನ್ ಗಗನಯಾತ್ರೆಯನ್ನ ನಡೆಸ್ತಾ ಇದ್ದಾರೆ, ಇದು ಬಹಳಷ್ಟು ಸಹಾಯಕವಾಗೋ ನಿರೀಕ್ಷೆ ಇದೆ. ಇದೆಲ್ಲದರ ಜೊತೆ ಜೊತೆಗೆ ಹದಿನಾಲ್ಕು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಉಳಿದು shubhanshhu shukla ಅವರು ಏನೆಲ್ಲ ಮಾಡಲಿದ್ದಾರೆ ಅದೆಲ್ಲದರ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಮುಂದಿನ ಒಂದು ಗಂಟೆಗಳ ಕಾಲ non stop live coverage ನಲ್ಲಿ.
Dragon Grace and the Axiom Mission four crew have arrived to the International Space Station at five thirty-one A M Central Time over the North Atlantic as the two orbit around the Earth, connecting with the soft capture ring, and now we'll begin
docking ಪ್ರಕ್ರಿಯೆಗೆ ಬೇಕಾದ ಸಿದ್ಧತೆಗಳನ್ನ ಇದೀಗ ನೆರವೇರಿಸಿಕೊಳ್ಳಲಾಗ್ತಾ ಇದೆ.
the uh, ring retraction to bring
ಇನ್ನು ಈ ಗಗನಯಾತ್ರೆ ಪ್ರಾರಂಭ ಮಾಡಿದ ತಕ್ಷಣ shubhanshhu shukla ಅವರು ಹೇಳಿದ್ರು, ನೋಡಿ, ಒಂದು
two vehicles closer together, and then the twelve hooks, two sets of six, will
Ring retraction in
ಸೆಕೆಂಡ್ಗೆನೆ
drive to form the hard
progress.
ಏಳು ಪಾಯಿಂಟ್ ಐದು ಕಿಲೋಮೀಟರ್ ಪರ್ ಗಂಟೆ ಆ ವೇಗದಲ್ಲಿ ನಾವು ಚಲಿಸ್ತಿದ್ದೇವೆ ಅಂತ ಹೇಳಿ.
landing.
ಹಾಗಾದ್ರೆ ಯಾಕಿಷ್ಟು ಗಂಟೆಗಳ ಕಾಲ ಹಿಡಿತು? ಇಪ್ಪತ್ತೆಂಟು ಗಂಟೆಗಳ ಕಾಲ ಯಾಕಾಗಿ ಹಿಡಿಯುತ್ತೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರವನ್ನ ತಲುಪಲಿಕ್ಕೆ?
And there you heard there, the soft capture ring is retracting, and will do so until sensors are indicating it's time for those hooks to drive in place and give us a hard capture and firmly secure Dragon to station.
ಇದರ ವಿವರಣೆಯನ್ನ ಕೂಡ ವಿಜ್ಞಾನಿಗಳು ಕೊಡಲಿದ್ದಾರೆ. ಹಾಗೆ ಈ ಡಾಕಿಂಗ್ ಪ್ರಾಸೆಸ್ ಅಂದ್ರೆ ಆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರವನ್ನ ಹೋಗಿ ತಲುಪುವ ಪ್ರಕ್ರಿಯೆ ಏನಿದೆ ಅದು ಎಷ್ಟು ಮಹತ್ವಪೂರ್ಣವಾಗಿರುತ್ತೆ, ಇದರಲ್ಲಿ ಶುಭಾಂಶು ಅವರ ಪಾತ್ರ ಏನು, ಇದರ ಬಗ್ಗೆ ಕೂಡ ವಿವರಣೆಯನ್ನ ಮುಂದಿನ ಒಂದು ಗಂಟೆಗಳ ಕಾಲ ನೀವು live updates ಹಾಗೆ ದೃಶ್ಯಗಳ ಸಹಿತ ಗಮನಿಸ್ತಾ ಹೋಗಬಹುದಾಗತ್ತೆ.
Again, Axiom Mission four, that's Commander Peggy Whitson, pilot Shubhanshu Shukla of isro, and the mission specialists Slawosz Uznanski-Wisniewski and Tibor Kapu, E S A and Q N O R have arrived at the International Space Station.
ಇಲ್ಲಿವರೆಗೂ ಯಶಸ್ವಿಯಾಗಿ ನಡೀತಾ ಇದೆ docking ಪ್ರಾಸೆಸ್ಗೆ ಸಂಬಂಧಪಟ್ಟ ಎಲ್ಲಾ ರೀತಿಯ ಪ್ರಕ್ರಿಯೆಗಳು.
ವೀಕ್ಷಕರೇ, ಮತ್ತೊಮ್ಮೆ ನೆನಪು ಮಾಡ್ತಾ ಇದ್ದೀವಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕು Rakesh Sharma ಮೊದಲ ಭಾರತೀಯ ಗಗನಯಾತ್ರೆಯನ್ನ ಕೈಗೊಂಡವರು.
As the two were orbiting over the North Atlantic.
ಅದಾದ ನಂತರ ನಲವತ್ತಕ್ಕೂ ಅಧಿಕ ವರ್ಷ, ನಲವತ್ತೊಂದು ವರ್ಷಗಳ ಕಾಲ ಭಾರತೀಯರು ಯಾರೂ ಕೂಡ ಬಾಹ್ಯಾಕಾಶದಲ್ಲಿ ಕಾಲಿಟ್ಟಿರಲಿಲ್ಲ. ಅನ್ಸ್ಬೋದು ಕಲ್ಪನಾ ಚಾವ್ಲಾ ಅಥವಾ ಸುನಿತಾ ವಿಲಿಯಮ್ಸ್ ಅವರೆಲ್ಲ ಭಾರತೀಯ ಮೂಲದವರಾದರೂ ಕೂಡ ಬೇರೆ ದೇಶದ ನಾಗರಿಕರಾಗಿದ್ದವರು. ಹೀಗಾಗಿ ಭಾರತೀಯರು ಅಂತರಿಕ್ಷದಲ್ಲಿ ವಾಸವನ್ನ ಮಾಡುವ ಎರಡನೇ ವ್ಯಕ್ತಿ shubhanshhu shukla ಆಗುವವರಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಒಂದು ಅತ್ಯಂತ ಅಮೋಘವಾದ ಐತಿಹಾಸಿಕ ಕ್ಷಣ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಡೀ ಭಾರತೀಯರಿಗೇನೆ ಕುತೂಹಲ ಇದೆ, ಇನ್ಫ್ಯಾಕ್ಟ್ ಇಡೀ ವಿಶ್ವಕ್ಕೇನೆ ಕುತೂಹಲ ಇದೆ, ಯಾವ ರೀತಿಯಾಗಿ ಡಾಕಿಂಗ್ ಪ್ರೋಸೆಸ್ ಆಗುತ್ತೆ, ಅದಾದ ನಂತರದ ಪ್ರಕ್ರಿಯೆಗಳು ಯಾವ ರೀತಿಯಾಗಿ ಆಗುತ್ತೆ ಅನ್ನೋದನ್ನ ಗಮನಿಸಲಿಕ್ಕೆ. ಆದ್ರೆ ಹೆತ್ತ ತಂದೆ ತಾಯಿ, ಶುಭಾಂಶು ಅವರ ತಂದೆ ತಾಯಿ, ಕೆಲವೇ ಕ್ಷಣಗಳ ಹಿಂದೆ ಅವರ ದೃಶ್ಯವನ್ನ ಕೂಡ ಸ್ಕ್ರೀನ್ ನಲ್ಲಿ ಗಮನಿಸ್ತಾ ಇದ್ರಿ. ಮಗ ಅಂತರಿಕ್ಷ ಯಾನವನ್ನ ಪ್ರಾರಂಭ ಮಾಡಿದ್ದಾರೆ. ಅದರ ಮತ್ತೊಂದು ಮಹತ್ತರವಾದ ಘಟ್ಟ ಈ ಡಾಕಿಂಗ್. ಹೀಗಾಗಿ ಆ ಕ್ಷಣವನ್ನ ಕಣ್ತುಂಬಿಕೊಳ್ಳಲಿಕ್ಕೂ ಕೂಡ ಆ ತಂದೆ ತಾಯಿ ಕಾತರರಾಗಿ ಕಾಯ್ತಾ ಇದ್ದಾರೆ. ಅದರ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. International Space Station, in short I S S, ಅಲ್ಲಿಗೆ ತಲುಪಲಿಕ್ಕೆ ಉಳಿದಿರೋದು ಕೆಲವೇ ನಿಮಿಷಗಳು ಮಾತ್ರ. ಹೀಗಾಗಿ ಸಹಜವಾಗಿ ಶುಭಾಂಶು ಅವರ ತಂದೆ ತಾಯಿಗೆ ಈ ಘಳಿಗೆ ಕೂಡ ಅತ್ಯಂತ ಮಹತ್ವಪೂರ್ಣವಾದದ್ದು. ನಿನ್ನೆ ಭಾವುಕರಾಗಿದ್ರು ಇನ್ಫ್ಯಾಕ್ಟ್ ಅವರ ತಂದೆ ತಾಯಿ ಇಬ್ರು. ಅದರ ದೃಶ್ಯವನ್ನ ಕೂಡ ನೀವು ಗಮನಿಸಿದ್ರಿ. ಇಂಥದ್ದೊಂದು ಪ್ರಯೋಗದಲ್ಲಿ ತಮ್ಮ ಪುತ್ರ ಭಾಗಿಯಾಗ್ತಾ ಇರೋದು ಹೆಮ್ಮೆ ಎಷ್ಟೋ ಅಷ್ಟೇ ಒಳಗೊಳಗೆ ಸಣ್ಣ ಆತಂಕ ಕೂಡ ಇದ್ದೇ ಇರುತ್ತೆ. No doubt is well trained. ವಿಶೇಷವಾದ ತರಬೇತಿಯನ್ನ shubhanshu shukla ಅವರಿಗೆ ನೀಡಲಾಗಿದೆ. ಆರೋಗ್ಯದಿಂದ ಹಿಡಿದು ಅಲ್ಲಿ ಅವರು ನಿರ್ವಹಿಸಬೇಕಾಗಿರುವ ಕಾರ್ಯಗಳ ಬಗ್ಗೆ ಕೂಡ ಪ್ರತಿಯೊಂದು ಹಂತದಲ್ಲಿ ಮೇಲ್ವಿಚಾರಣೆಯನ್ನ ನಡೆಸಲಾಗಿದೆ. ಈ ಹದಿನಾಲ್ಕು ದಿನಗಳು ಕೂಡ shubhanshu shukla ಅವರೇನು I S S ನಲ್ಲಿ ಇರಲಿದ್ದಾರೆ, ಆ ಹದಿನಾಲ್ಕು ದಿನಗಳ ಕಾಲ ಕೂಡ ಅವರ ಮೇಲೆ ವಿಶೇಷವಾದ ನಿಗಾ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರವನ್ನ ತಲುಪಲಿದ್ದಾರೆ. ಆರು ಬಾರಿ ವಿಳಂಬ ಆದರೂ ಕೂಡ ಅಂದುಕೊಂಡಂತೆಯೇ ಈ ಕ್ಷಣದವರೆಗೆ ಈ ಗಗನಯಾನ ನಡೀತಾ ಇದೆ. Axiom four Shubhanshu ಸೇರಿದಂತೆ ಒಟ್ಟು ನಾಲ್ಕು ಜನ ಗಗನಯಾತ್ರಿಗಳು ಅವರನ್ನ ಹೊತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ I S S ಅನ್ನ ತಲುಪಲಿದೆ.
Five meters.
ಅರವತ್ತಕ್ಕೂ ಹೆಚ್ಚು ಪ್ರಯೋಗಗಳು, ಹದಿನಾಲ್ಕು ದಿನಗಳ ವಾಸ. ಇದರ ಜೊತೆ ಜೊತೆಗೆ ಭಾರತಕ್ಕೆ ಸಂಬಂಧಪಟ್ಟಂತೆ ಭಾರತೀಯರು ನಡೆಸ್ತಾ ಇರುವ ಪ್ರಯೋಗಗಳು ಕೂಡ ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಇದೆ.
ಯಾವೆಲ್ಲ ಪ್ರಯೋಗಗಳನ್ನ shubhanshhu shukla ಅಲ್ಲಿ ನಡೆಸಲಿದ್ದಾರೆ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು, ನಿನ್ನೆ ಕರ್ನಾಟಕ ಪ್ರೈಮ್ ಟೈಮ್ ನಲ್ಲಿ ಇದರ ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಬೆಂಗಳೂರು, ಧಾರವಾಡ ಸೇರಿದಂತೆ ಕರ್ನಾಟಕದ ಕಾಂಟ್ರಿಬ್ಯೂಷನ್ ಕೂಡ ಈ ಸಂಶೋಧನೆಯಲ್ಲಿ ಇದೆ. ಯಾವ ರೀತಿ ಅದರ ಡೀಟೇಲ್ಸ್ ಅನ್ನ ಕೂಡ ಮುಂದಿನ ಹಂತದಲ್ಲಿ ನಮ್ಮ ಜೊತೆಗೆ ಜಾಯಿನ್ ಆಗಲಿರುವ ವಿಜ್ಞಾನಿಗಳು ವಿವರಿಸ್ತಾ ಹೋಗ್ತಾರೆ. ಹಾಗೆ ಬಾಹ್ಯಾಕಾಶದಲ್ಲಿ ಭಾರತ ನಡೆಸ್ತಾ ಇರುವ ಈ ಸಂಶೋಧನೆಗಳು ಎಷ್ಟು ಮಹತ್ವವಾಗತ್ತೆ ಮುಂದಿನ ದಿನಗಳಲ್ಲಿ. ಅದರಲ್ಲೂ ವೀಕ್ಷಕರೇ, ನಿಮಗೆ ನೆನಪಿರಬೇಕು, ಎರಡ್ ಸಾವಿರದ ಇಪ್ಪತ್ತೇಳು ಭಾರತಕ್ಕೆ ಈ ಬಾಹ್ಯಾಕಾಶ ಯಾನದ ವಿಚಾರದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ವರ್ಷ. ಯಾಕಂದ್ರೆ ಈ ಬಾರಿ shubhanshhu shukla ಹೋಗಿದ್ದಾರೆ, ಆದ್ರೆ ಅಮೆರಿಕದ ಸಹಯೋಗದೊಂದಿಗೆ ಯಾತ್ರೆ ನಡೀತಾ ಇದೆ. ಭಾರತ ಇದನ್ನ ಏಕಾಂಗಿಯಾಗಿ ನೆರವೇರಿಸಬೇಕು ಅನ್ನೋ ಕನಸನ್ನ ಕಾಣ್ತಾ ಇದೆ. ಬಹುಶಃ ಎಲ್ಲವೂ ಅಂದುಕೊಂಡಂತಾದ್ರೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮತ್ತೊಂದು ಗಗನಯಾನ, ಅದರಲ್ಲಿ ಭಾರತದ ಮೇಲುಗೈ.
Dragon contact and soft capture complete.
ಎರಡ್ ಸಾವಿರದ ಇಪ್ಪತ್ತೇಳರ ಭಾರತದ ಆ ಸ್ವತಂತ್ರ ಗಗನಯಾನಕ್ಕೆ ಈಗ shubhanshhu shukla ಅವರು ಏನ್ ಗಗನಯಾತ್ರೆಯನ್ನ ನಡೆಸ್ತಾ ಇದ್ದಾರೆ, ಇದು ಬಹಳಷ್ಟು ಸಹಾಯಕವಾಗೋ ನಿರೀಕ್ಷೆ ಇದೆ. ಇದೆಲ್ಲದರ ಜೊತೆ ಜೊತೆಗೆ ಹದಿನಾಲ್ಕು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಉಳಿದು shubhanshhu shukla ಅವರು ಏನೆಲ್ಲ ಮಾಡಲಿದ್ದಾರೆ ಅದೆಲ್ಲದರ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಮುಂದಿನ ಒಂದು ಗಂಟೆಗಳ ಕಾಲ non stop live coverage ನಲ್ಲಿ.
Dragon Grace and the Axiom Mission four crew have arrived to the International Space Station at five thirty-one A M Central Time over the North Atlantic as the two orbit around the Earth, connecting with the soft capture ring, and now we'll begin
docking ಪ್ರಕ್ರಿಯೆಗೆ ಬೇಕಾದ ಸಿದ್ಧತೆಗಳನ್ನ ಇದೀಗ ನೆರವೇರಿಸಿಕೊಳ್ಳಲಾಗ್ತಾ ಇದೆ.
the uh, ring retraction to bring
ಇನ್ನು ಈ ಗಗನಯಾತ್ರೆ ಪ್ರಾರಂಭ ಮಾಡಿದ ತಕ್ಷಣ shubhanshhu shukla ಅವರು ಹೇಳಿದ್ರು, ನೋಡಿ, ಒಂದು ಸೆಕೆಂಡ್ಗೆನೆ
two vehicles closer together, and then the twelve hooks, two sets of six, will drive to form the
Retraction in progress.
ಏಳು ಪಾಯಿಂಟ್ ಐದು ಕಿಲೋಮೀಟರ್ ಪರ್ ಗಂಟೆ ಆ ವೇಗದಲ್ಲಿ ನಾವು ಚಲಿಸ್ತಿದ್ದೇವೆ ಅಂತ ಹೇಳಿ.
hard
ಹಾಗಾದ್ರೆ ಯಾಕಿಷ್ಟು ಗಂಟೆಗಳ ಕಾಲ ಹಿಡಿತು? ಇಪ್ಪತ್ತೆಂಟು ಗಂಟೆಗಳ ಕಾಲ ಯಾಕಾಗಿ ಹಿಡಿಯುತ್ತೆ?
And there you heard there the soft capture.